Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ ಇವತ್ತು ಪಡ್ಡು ಮಾಡ್ತಾ ಇದ್ದೀನಿ. ದಿಢೀರ್ನೆ ಮಾಡುವಂಥ ಪಡ್ಡು. ಇಲ್ಲಿ ರಾತ್ರಿ ಎಲ್ಲ ಅಕ್ಕಿ ನೆನೆಸಿ ರುಬ್ಬಿಟ್ಟು ಮಾಡುವಂಥದ್ದೆಲ್ಲ ಕೂಡಲೇ ಮಾಡುವಂಥದ್ದು. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗಂತೂ, ತುಂಬ ರುಚಿಯಾಗಿರುತ್ತೆ ತರಕಾರಿ ಎಲ್ಲ ಹಾಕಿರೋದ್ರಿಂದ. ಇದಕ್ಕೆ ಏನೇನು ಬೇಕು ಸಾಮಾನು ನೋಡೋಣ ಬನ್ನಿ, ಹೇಗೆ ಮಾಡೋದಂತೂ ಕೂಡ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ದಿಢೀರ್ ಅಂಥೇಳಿ ಒಂದು ಪಡ್ ರೆಸಿಪಿ ಮಾಡ್ತಾಯಿದ್ದೀನಿ. ಇಲ್ಲಿ 1 ಗಂಟೆ ಆಯಿತು. ನಾನು 1 ಕಪ್ಪು ಅಕ್ಕಿ, ಅರ್ಧ ಕಪ್ಪು ಅವಲಕ್ಕಿ ನೆನೆಸಿಟ್ಟಿದ್ದೆ. ಕ್ಲೀನ್ ಮಾಡಿ ತೊಳೆದು, ನಾವು ಅಕ್ಕಿ ಯಾವ ಕಪ್ಪಿಂದ ತೊಗೊಂಡಿರ್ತೀವಿ ನೋಡಿ, ಅದೇ ಕಪ್ಪಿಂದ ಅರ್ಧ ಕಪ್ಪು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಇದಕ್ಕೆ ತೊಳೆದಿಟ್ಟಿರುವಂಥ ನೀರು ಸಮೇತನೇ ಎಲ್ಲವನ್ನು ರುಬ್ಕೋತೇನೆ ಈ ಥರ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಕೂಡಲೇ ಮಾಡುವಂಥದ್ದು, ತುಂಬ ಈಸಿಯಾಗಿರುವಂಥ ರೆಸಿಪಿ ಕೂಡ ಇದು. ನಾನೀಗ ಇದನ್ನು ನೈಸ್ ಹಂಗೆ ದೋಸೆ ಹಿಟ್ಟು ಯಾವ ಥರ ರುಬ್ತೀನಿ ನೋಡಿ, ಅದೇ ಥರ ರುಬ್ಕೊಂಬರ್ತೇನೆ. ನೋಡಿ, ಈ ಥರ ನಾನೀಗ ರುಬ್ಬಿದ್ದೇನೆ. ದೋಸೆಗೆ ಪಡ್ಡಿಗೆ ಯಾವ ಥರ ಹಿಟ್ಟು ರುಬ್ತೀನಿ ನೋಡಿ, ಅದೇ ಥರ ರುಬ್ಬಿದ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಕೂಡ. ನೋಡಿ, ನಾನು ಟ್ರಾನ್ಸ್ಫರ್ ಮಾಡ್ಕೋತೇನೆ ಒಂದಕ್ಕೆ. ಫ್ರೆಂಡ್ಸ್, ಈಗ ಇದಕ್ಕೆ ಮುಂದಿನ ಪ್ರೊಸೀಜರ್ ನೋಡೋಣ ಬನ್ನಿ. ನೋಡಿ, ಗ್ಯಾಸ್ ಮೇಲೆ ಒಂದು ಚಿಕ್ಕದು ಒಗ್ಗರಣೆ ಬಾಣಲಿ ಇಟ್ಟಿದ್ದೇನೆ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಎಣ್ಣೆ ಕೂಡ ಹಾಕಿದ್ದೇನೆ. ಫ್ರೆಂಡ್ಸ್, ಇದಕ್ಕೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ನಷ್ಟು ಕಡಲೆಬೇಳೆ ಹಾಕ್ತೇನೆ ಒಗ್ಗರಣೆಗೆ. ಅದು ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಎಣ್ಣೆಯಲ್ಲಿ ಕಡಲೆಬೇಳೆ ಒಗ್ಗರಣೆ ಆಗ್ತಾಯಿದೆ. 1 ಟೇಬಲ್ ಸ್ಪೂನಷ್ಟು ಇಲ್ಲಿ ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ಅದು ಕೂಡ ಎಣ್ಣೆಯಲ್ಲಿ ಫ್ರೈ. ನೋಡಿ, ಸಾಸಿವೆ ಸಿಡಿತಾ ಇದೆ. ಈ ಸಮಯದಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ ಸ್ವಲ್ಪ. ಅದು ಚೆನ್ನಾಗಿ ಎಣ್ಣೆಯಲ್ಲಿ ಈ ಥರ ಫ್ರೈ ಆಗಬೇಕು. ನೋಡಿ, ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೇನೆ. ಫ್ರೈ ಆಗಿದೆ. ನೋಡಿ, ಇಲ್ಲಿ ಹಿಟ್ಟು ರುಬ್ಬಿಟ್ಟಿರೋದಿದೆಯಲ್ಲ, ಅಕ್ಕಿ ಮತ್ತು ಅಕ್ಕಿ ಅವಲಕ್ಕಿ. ನೋಡಿ, ಇಲ್ಲಿ 1 ಬೌಲು ಕ್ಯಾರೆಟ್ ತುರಿನ ಹಾಕ್ತಾ ಇದ್ದೀನಿ. ಮತ್ತು 1 ಬೌಲು ಈರುಳ್ಳಿ ಹಾಕ್ತಾ ಇದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಸಣ್ಣದಾಗಿ. ಸ್ವಲ್ಪ ಇಲ್ಲಿ ಕಾಯಿ ಮೆಣಸು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು. ಇಲ್ಲಿ ನಾನು ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ಹಸಿದು. ಮತ್ತು ಇಲ್ಲಿ ಒಗ್ಗರಣೆ ಮಾಡಿಟ್ಟಿರುವಂಥ ಹಾಕ್ತಾ ಇದ್ದೀನಿ. ನೋಡಿ, ಎಲ್ಲ ಒಗ್ಗರಣೆ ಮಾಡಿಟ್ಟಿದ್ದೀವಲ್ಲ, ಈಗ ಅದನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಗ್ಗರಣೆ ಹಾಕಿ ನಾವು ಮಾಡಿದರೆ ಟೇಸ್ಟಿಯಾಗಿರುತ್ತೆ.
ಇದನ್ನೆಲ್ಲ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ಈ ಥರ ನಾವು ಮಕ್ಕಳಿಗೆ ಕೂಡಲೇ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದನ್ನು ನಾವು ನೆನಿಲಿಕ್ಕೆ ಅಂತಾಗಲಿ ಯಾವುದಕ್ಕೂ ಬಿಡೋದು ಬೇಡ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ನಾವು ಒಗ್ಗರಣೆ ಕೊಟ್ಟು ಕೂಡಲೇ ಮಾಡುವಂಥದ್ದು. ನೋಡಿ, ರುಚಿಗೆ ತಕ್ಕಷ್ಟ ಉಪ್ಪನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಕೂಡಲೇ ಮಾಡುವಂಥದ್ದು ತುಂಬ ಟೇಸ್ಟಿ ಇದ್ರ ಥರ ಬರಬೇಕಂದ್ರೆ, ಹತ್ತಿ ಥರ ಬರಬೇಕಂದ್ರೆ ಈನೋ ಕೂಡ ಬಳಸ್ಬೋದು. ನಾನು ಈನೋ ಅಷ್ಟೊಂದು ಇದು ಅಲ್ಲ ಅಂಥೇಳಿ ಈನೋ ಹಾಕ್ತಾ ಇಲ್ಲ ಇಲ್ಲಿ. ನಿಮಗೆ ಬೇಕಂದರೆ ಈನೋ ಬೇಡ ಅನ್ನೋರು ಸೋಡಾ ಪುಡಿ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಸೋಡಾ ಪುಡಿ ಆಗಲಿ ಈನೋ ಆಗಲಿ ಏನನ್ನು ಬಳಸಲ್ಲ. ನಿಮಗೆ ಬೇಕಾದರೆ ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಈಗ ಪಡ್ಡು ಹಾಕಿ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲೊಂದು ತವಾ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ತೇನೆ ಎಲ್ಲದಕ್ಕೂ. ನೋಡಿ, ಇಲ್ಲಿ ಎಲ್ಲದಕ್ಕೂ ಎಣ್ಣೆ ಹಾಕಿದೆ. ಈಗ ಆಲ್ರೆಡಿ ಪಡ್ಡಿನ ಹಂಚು ಕಾದಿದೆ. ಇದಕ್ಕೆ ಹಿಡಿಯುವಷ್ಟು ಸ್ವಲ್ಪ ಸ್ವಲ್ಪ ನಾನಿಲ್ಲಿ ಪಡ್ಡನ್ನು ಹಾಕ್ತಾ ಹೋಗ್ತೇನೆ. ತುಂಬ ದೊಡ್ಡ ದೊಡ್ಡದು ಹಾಕ್ಲಿಕ್ಕೆ ಹೋಗಬೇಡಿ. ಫುಲ್ ತುಂಬೋರಿಗೆ ಹಾಕಿದರೆ ಪಡ್ಡು ಅಷ್ಟೊಂದು ಚೆನ್ನಾಗಿ ಬೇಯಲ್ಲ, ಮತ್ತು ಉಬ್ಬುತ್ತಾವೆ ಕೂಡ. ನೋಡಿ, ಇದೇ ಥರ ನಾನೀಗ ಎಲ್ಲ ಮಣಿಗೆ ಹಾಕ್ತೇನೆ. ಸಖತ್ತಾಗಿ ತುಂಬ ಟೇಸ್ಟಿಯಾಗಿರ್ತವೆ ಕೂಡಲೇ ಮಾಡುವಂಥದ್ದು ಇದು. ಈಗ ಇದ್ರ ಮೇಲೆ ನಾನು ಸ್ವಲ್ಪ ಮುಚ್ಚಳ ಮುಚ್ತೇನೆ ಒಂದು, ಚೆನ್ನಾಗಿ ಬೇಯ್ತಾವ ಅಂಥೇಳಿ ಅಷ್ಟೇ. ನೋಡಿ, ಒಂದು 3 ನಿಮಿಷ ಆಗಿದೆ, ತೆಗಿತೇನೆ. ನೋಡಿ, ವಾವ್, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದ್ದಾವೆ. ಈಗ ಟರ್ನ್ ಮಾಡಿ ಹಾಕ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಕೂಡಲೇ ಮಾಡುವಂಥದ್ದು ಪಡ್ಡು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಸೈಡು ಬೇಯಬೇಕಲ್ಲ ನಮಗೆ. ನಾನು ಆವಾಗಲೇ ಅದಕ್ಕೆ ಹೇಳಿದೆ, ಅರ್ಧ ಅರ್ಧ ಹಾಕಿ ಪಡ್ಡಿನ ಮಣಿಯಲ್ಲಿ. ಫುಲ್ ಹಾಕಿದರೆ ಉಬ್ಬಿ ಎಲ್ಲ ಹೊರಗಡೆ ಬರ್ತವೆ ಅಂಥೇಳಿ. ನೋಡಿ, ಈ ಥರ ನಾನೀಗ ತಿರುಗಿಸಿ ಹಾಕ್ತೇನೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತಾವೆ ಫ್ರೆಂಡ್ಸ್ ಇವು. ಈಗ ಎಲ್ಲ ತಿರುಗಿಸ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಈ ಕಡೆಯೂ ಚೆನ್ನಾಗಿ 1ರಿಂದ 2 ನಿಮಿಷ ಚೆನ್ನಾಗಿ ಬೇಯಲಿ ಅದು. ನೋಡಿ, ಈ ಸೈಡು ಚೆನ್ನಾಗಿ ಬೆಂದಿದಾವ ನೋಡೋಣ ಫ್ರೆಂಡ್ಸ. ನೋಡಿ, ಎಷ್ಟು ಚೆನ್ನಾಗಿ, ನೋಡಿ, ಈ ಸೈಡೂ ಎಷ್ಟು ಮಸ್ತಾಗಿ ಬೆಂದಿದಾವಲ್ಲ. ಈಗ ನೋಡಿ, ಎರಡು ಸೈಡು ಸೇಮ್ ಥರನೇ ಆಗಿದ್ದಾವೆ, ಗೊತ್ತೇ ಆಗಲ್ಲ ಯಾವ ಕಡೆ ಇದು ಅಂಥೇಳಿ, ಅಷ್ಟು ಚೆನ್ನಾಗಿ ಬೆಂದಿದ್ದಾವೆ. ಈಗ ಇದನ್ನೊಂದು ಪ್ಲೇಟಿಗೆ ನಾನು ಸರ್ವ್ ಮಾಡ್ಕೊಂಡ್ಬಿಡ್ತೇನೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದೇ ಥರ ನಾನೀಗ ಎಲ್ಲವನ್ನು ಹಾಕಿಟ್ಟೋಗ್ತೇನೆ. ಎಷ್ಟು ಮಸ್ತಾಗಿ ಬಂದಿದಾವಲ್ಲ ನೋಡಿ, ಪಡ್ಡು ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸಖತ್ತಾಗಿದ್ದಾವೆ. ಅದರೊಟ್ಟಿಗೆ ಕಾಯಿ ಚಟ್ನಿ ಕೂಡ ಇದೆ, ಸೂಪರಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ, ಒಂದು ಕಟ್ ಮಾಡಿ ಕೂಡ ನಿಮಗೆ ನಾನು ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಪಡ್ಡು ಮಾಡ್ಕೊಂಡು ತಿಂದರೆ ಪದೇ ಪದೇ ತಿನ್ಬೇಕನ್ಸುತ್ತೆ. ಮಕ್ಕಳಂತೂ ತಟ್ಟೆ ಆಗಲೇ ಕೂಡಲೇ ಖಾಲಿ ಮಾಡಿಬಿಡ್ತಾರೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ.